वदनं मधुरं, नयनं मधुरं, हसितं मधुरं, हृदयं मधुरं, गमनं मधुरं, मधुरं, नयनं मधुरं, हसितं मधुरं, हृदयं मधुरं।
ನಾವು ಸೃಷ್ಟಿ ಆದ್ಮೇಲೆ ಸ್ಥಿತಿ ಅಂತ ಕರಿತೀವಿ. ಸ್ಥಿತಿ ಅಂದ್ರೆ ಏನು? ನಾವು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಆಹಾರ, ಅನ್ನ, ಮಳೆ, ಬೆಳೆ ಇವೆಲ್ಲವೂ ಸರಿಯಾಗಿ ಆಗ್ಲಿ ಅನ್ನೋ ಅಂತೇಳಿ ಸ್ಥಿತಿಯನ್ನ ಸತೋಗುಣಯುಕ್ತ ವಿಷ್ಣು ದೇವ ಎನ್ನೋ ಅಂತೇಳಿ ನಾನು ಕರಿತೀವಿ. ಅದ್ರ ಬಗ್ಗೆ ನಿಮಗೆ ಪುರಾವೆಗಳನ್ನು ಸಹಿತ, ಪುಸ್ತಕಗಳನ್ನು ಸಹಿತ ನಾನು ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಂತರ ಲಯಕರ್ತ. ಲಯಕರ್ತ ಅಂದ್ರೆ ಯಾರು? ತಮೋಗುಣಯುಕ್ತ ಶಿವಶಂಕರ ಅಂತ ಕರಿತೀವಿ. ಸೃಷ್ಟಿ ಮತ್ತು ಸ್ಥಿತಿ ಎರಡನ್ನೂ ಸಮತೋಲನ ಮಾಡಿ ಲಯಕರ್ತನಾಗಿ ಶಿವಶಂಕರ, ನಾವೇನು ತ್ರಿಮೂರ್ತಿಗಳಲ್ಲಿ ಶಿವ ಅಂತ ಕರಿತೀವಿ, ಅವರು ನಮ್ಮನ್ನ, ನಮ್ಮ ಜೀವಾತ್ಮಗಳನ್ನ ನಮಗೆ ಸಮಯಕ್ಕೆ ಸರಿಯಾಗಿ ಏನೇನ್ ಬೇಕು ಎಲ್ಲ ಮುಖಾಂತರ ನಾವು ಶಿವನಿಗೆ ಸಮರ್ಪಣೆಯಾಗಿ ಅಲ್ಲಿಂದ ಮತ್ತೆ ಅದು ಕಾಲಬ್ರಹ್ಮನ ಹತ್ರ ಹೋಗಿ ಮತ್ತೆ ಅಲ್ಲಿಂದ ಮನುಷ್ಯ ಪುನರ್ ಜನನ ಪಡಿತಾನೆ. ಇನ್ನ ನೀವು ಒಳ್ಳೇದಾಗತ್ತೆ, ಅವ್ರಿಗೂ ಒಳ್ಳೇದಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಅಲ್ಲಲ್ಲ, ಅವ್ರ ಜನ ಹನ್ನೊಂದು ಜನರು ಮಾಹಿತಿ ಕೊಟ್ಟು ಇಂಥವನಾಗಿ ಹುಟ್ಟಬೇಕು ಅನ್ನೋದನ್ನ ನಾನು ಹೇಳ್ತೀನಿ ಅಂತ ಅಂತ ಕಡೆ ನಾನು ಅವ್ರನ್ನ ಇಂಥವನಾಗಿ ಹುಟ್ಟಬೇಕು ಅನ್ನೋದನ್ನ.
ಎಸ್ ಎಸ್ ನೋಡ್ರಿ, ನಿಮ್ಮ ನಿವೇದನೆಗೆ ನನ್ನ ಸಂಕಲ್ಪ ಇರುತ್ತೆ. ನಿಮ್ಮ ಅದು ನಿಮ್ಮ ನಿವೇದನೆ, ನೀವು ನಿವೇದನೆ ಮಾಡ್ಕೊಳ್ತೀರ ನನ್ನ ಹತ್ರ, ನಾನು ಅದಕ್ಕೆ ಸಂಕಲ್ಪ ಮಾಡ್ತೇನೆ. ಯಾರಾದ್ರೂ ಸರಿ, ಈ ಹನ್ನೊಂದು ಜನದಲ್ಲ, ನೀವು ಮುಂದಿನ ದಿನಗಳಲ್ಲಿ ಯಾರಾದ್ರೂ ಆತ್ಮಗಳನ್ನು ಬಿಟ್ಟು ಹೋಗ್ಲಿ, ಅವ್ರ ಬಗ್ಗೆ ಮಾಹಿತಿ ಕೊಡ್ರಿ, ಅವರ ಸಂಕಲ್ಪವನ್ನು ನಾನು ಮಾಡ್ತೇನೆ,
ಅಂದ್ರೆ ಸಂಕಲ್ಪ ಯಾರು ಮಾಡ್ಕೊಳಕ್ಕೆ ಈ ಥರ ಇಷ್ಟಪಡ್ತಾರೋ ಅವ್ರು ನಿಮ್ಮ ಅವ್ರು ಬಂದು ಅಲ್ಲ, ಅವ್ರು ಬಂದು ನಿಮ್ಮನ್ನ ಭೇಟಿ ಆಗ್ಬೇಕು.
ಅವ್ರು ಮಾಡ್ಕೋಬಹುದು. ಅದಕ್ಕೆ ಚಾರ್ಜಸ್ ಇಲ್ವಲ್ಲ. ಭೇಟಿ ಆಗ್ಲಿ ಅಥವಾ ಫೋನ್ ಅಲ್ಲಾದ್ರೂ, ನಾನು ಭೇಟಿ ಆಗಕ್ಕೆ ನಾನು ಒಬ್ಬ ವ್ಯವಹಾರಸ್ಥ, ನನ್ನ ಹತ್ರ ನಾನು ಜ್ಯೋತಿಷಿ ಆಗಲಿ ಅಥವಾ ಕಮರ್ಷಿಯಲ್ ಜ್ಯೋತಿಷಿ ಆಗಲಿ ಇದು ಮಾಡ್ತಾ ಇಲ್ಲ. ನಾನೊಬ್ಬ ಪೇಪರ್ ಪ್ಲೇಟ್ ಇಂಡಸ್ಟ್ರಿ ಓನರು. ಆ ಸಮಯದಲ್ಲಿ ನನ್ನ ಬಿಡುವಿನ ಸಮಯದಲ್ಲಿ ಈ ಕೆಲಸವನ್ನ ನಾನು ಮಾಡ್ತೇನೆ.
ಸೊ ನಿಮ್ಮನ್ನ.